ಪೊಲೀಸ್ ಕಮಿಷನರ್ ಹೇಳಿದ್ದು ಐ ಪಿ ಎಸ್ ಆಫೀಸರ್ ಈಗ ನಾನು ಕೆಲವು ಅಣ್ಣ ಒಂದ್ ನಿಮಿಷ ಹೇಳೋಣ ನಾನು ಕೆಲವು ನ್ಯೂಸ್ ಚಾನಲ್ ಗಳನ್ನ ನೋಡ್ತಾ ಇದ್ದೀನಿ ದರ್ಶನವ್ರು ಅಲ್ಲಿ ನೋಡಿದವ್ರ ಇಲ್ಲಿ ನೋಡಿದವ್ರ ಅಂತ ಅವ್ರೇನಾರು ನ್ಯೂಸ್ ಚಾನಲ್ ಅಲ್ಲ ಹೋಗಿ ಏನಾರು ವಿಡಿಯೋ ಮಾಡಿದಾರ ಅಯ್ಯೋ ಅಯ್ಯೋ ಚಿನ್ನಂತ ಹುಡುಗರು ಇಲ್ಲೂ ಒಂದ್ ಕತೆ ಕಟ್ಬಿಟ್ರಲ್ಲಪ್ಪ ಅವರ ಡ್ರೈವರ್ ಮತ್ತೆ ಗನ್ಮೆನ್ ದರ್ಶನ್ ಹೇಳಿದಕ್ಕೋಸ್ಕರ ಹೋಗಿ ನಾವು ಅವ್ನು ಹೊಡೆದಿದ್ದು ಅಂತ ಹೇಳಿದಾರೆ ಇದಕ್ಕಿಂತ ಸಾಕ್ಷಿ ಏನ್ ಬೇಕು ಅಂತಂದ್ರೆ ಪೊಲೀಸ್ ಹೇಳಿರುವಂತದ್ದು ಪೊಲೀಸ್ ಹೇಳಿರುವಂತದ್ದು ಮನೇನು ಹೆಣ್ಮಕ್ಳೆ ನಮ್ಮನೇನು ಹೆಣ್ಮಕ್ಳೆ ಯಾವ ಹೆಣ್ಮಕ್ಳಾದ್ರು ಯಾವನಾರು ಕೆಟ್ಟಾಗಿ ಮೆಸೇಜ್ ಮಾಡಿದ್ರೆ ಅದು ರೇಟ್ ಆಗಿ ಆಗುತ್ತೆ ಇನ್ನು ಅಂದ್ರೆ ದೇವತೆ ಅಂತವ್ರು ಬಗ್ಗಿಸ್ತೀನಿ ಪೂಜೆನೂ ಮಾಡ್ತೀನಿ ಕೈಯು ಮುಗಿತೀನಿ ಹಾಗಂತ ತರ ಮೇಕಪ್ ಹಾಕೊಂಡು ಪೋಸ್ಟ್ ಕೊಡೋರಿಗೆಲ್ಲ ಮರ್ಯಾದಿ ಕೊಡೋದಕ್ಕೆ ನನಗೆ ಒಂದ್ ಕೇಳಿ ಅವರು ಮಾಡೋ ಒಳ್ಳೆ ಕೆಲಸಗಳು ಯಾವ್ದು ಹೈಲೈಟ್ ಮಾಡಲ್ಲ ಈ ಸರಿ ರಾಜ್ಯೋತ್ಸವ ಪ್ರಶಸ್ತಿಗೆ ರಕ್ಬಂಡ್ ಮಾಡಿಸ್ತೀರಿ ಕಾಯ್ಚ್ಕೊಳ

ಪೊಲೀಸ್ ಕಮಿಷನರ್ ಹೇಳಿದ್ರು ಐ ಪಿ ಎಸ್ ಆಫೀಸರ್ ಈಗ ನಾನು ಕೆಲವು ಒಂದು ನಿಮಿಷ ಅಣ್ಣ ನಾನು ಕೆಲವು ನ್ಯೂಸ್ ಚಾನಲ್ ಗಳನ್ನ ನೋಡ್ತಾ ಇದ್ದೀನಿ ದರ್ಶನ್ ಅವರು ಇಲ್ಲಿ ಇಲ್ಲೊಡ್ದವ್ರ ಅಂತ ಅವರೇನೂ ನ್ಯೂಸ್ ಚಾನಲ್ ಅಲ್ಲಿ ಹೋಗಿ ಏನಾರು ವಿಡಿಯೋ ಮಾಡಿದ್ರಾ